ರೇಟ್ ಏನು ಭಾಳ ತಗೋದಲ್ರಿ, ಒಟ್ಟ ಕಡಿಮೆದ್ರಾಗ ಮಾಡಿಕೊಡ್ತಾನ್ರಿ. ಏನು ಇಲ್ಲೇ ತರ್ತಿರಲ್ಲ ಕಾಯಂ ಗಾಡಿ ರೀ?
ಕಂಟಿನ್ಯೂ ಇಲ್ಲ ತರ್ತೀವಿ.
ಹಾಂ ರೀ.
ನಮ್ಮ ಮನ್ಯಾಗ ನಮ್ಮ ಸ್ವಂತ ನಾಲ್ಕೈದು ಗಾಡಿ ಅದಾವ ರೀ.
ಹಾಂ ರೀ.
ನಮ್ಮ ಫ್ರೆಂಡ್ದು ಒಂದು ಎಂಟತ್ತು ಗಾಡಿ ಎಲ್ಲ ಕಂಟಿನ್ಯೂ ಎಲ್ಲ ಕೆಲಸ ಮಾಡ್ತೀವಿ.
ನಮ್ಮಂಥ ರೈತರು ಯಾರ ಗಾಡಿ ಪರ್ಚೇಸ್ ಮಾಡೋರಿದ್ರ ಸ್ಪೆಂಡರ್ ಮಾಡೋದ್ರಿ. ಯಾಕಂದ್ರ ಇತ್ರಂಗ ಇತ್ರಂಗ ಲೋಡ್ ತೊಗೊಂಡ್ ಹೋಗೋದು ಯಾವ ಗಾಡಿ ಬರೋದಿಲ್ರಿ. ಗಾಡಿ ಒಂದ ಇಲ್ಲೇ ಹಚ್ಚಂತ್ಲೆ ಅಣ್ಣಾರ ಗಾಡಿ ಕೊಟ್ರಿ, ಇದೇನೈತ್ಲೆ ಅವ್ರು ಸ್ಪೆಂಡರ್ ಕೊಡತ್ತಾರ್ರಿ. ಅಣ್ಣ ಇದನ್ನ ತೊಗೊಂಡ್ ಹೋಗ್ರಿ, ನೀವು ನಾಳೆ ಬರ್ತಾಗ ತೊಗೊಂಬರ್ಬೇಕಂತ. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ಇವತ್ತು ಬಂದ್ಬಿಟ್ಟು ನಾನು ಅಂಬಾರಿ ನಾಟ ಸರ್ವಿಸಿಂಗ್ ಹೋಯ್ತೇನ್ರಿ. ಯಾಕಂದ್ರೆ ಫುಲ್ ಗಾಳಾಗೈತ್ರಿ. ಇಲ್ಲಿ ಏನು ನೋಡತ್ತಿರ್ಲಿ ಇದ ನೋಡ್ರಿ, ಫುಲ್ ಗಾಡಿ ಫುಲ್ ಇಂಜನ್ ರಿಪೇರಿಗೆ ಬಂದೈತ್ರಿ. ಯಾಕಂದ್ರೆ ನಮ್ಮ ರೈತರದ್ದು ಗೊತ್ತಾರಲ್ಲ, ನಮ್ಮ ರೈತರ ಗಾಡಿ ಹಂಗ ಇರ್ತಾವಂತ್ರ ಫುಲ್ ರೀ ಇಂಜನ್ ಅಂತ ಫುಲ್. ಇಲ್ಲಿ ನೋಡ್ರಿ, ಇಂಜನ್ ಅಂತ ಫುಲ್ ರಿಪೇರಿಗೆ ಬಂದೈತ್ರಿ. ಒಟ್ಟ ಕೊಳ್ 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 ಮಾಡತೈತ್ರಿ ನೋಡ್ರಿ. ಇದನ್ನ ಅಟ ಸರ್ವಿಸಿಂಗ್ ಒಯ್ಬೇಕಾಯ್ತ್ರಿ ನೋಡ್ರಿ. ಕಿಕ್ ಕಟ್ ಬಿಡ್ತೀನಿ ನೋಡ್ರಿ, ಹೆಂಗೆ ಸಪ್ಳ ಬರ್ತೈತಿ ನೋಡ್ರಿ. ಇಲ್ಲಿ ಇಂಜ್ ಇಂಜನ್ ಅಂದ್ರೆ ಫುಲ್ ರಿಪೇರಿಗೆ ಬಂದೈತ್ರಿ. ಹಿಂಗಾಗಿ ಯಾಕಂದ್ರೆ ಲೋಡ್ ಭಾಳ ಇರ್ತೈತ್ರಿ. ನಮ್ಮ ರೈತರ ಗಾಡಿ ಅಂದ್ರೆ ಫುಲ್ ಲೋಡ್ ರೀ. ಎಲ್ಲ ಕಾಯಂ ಏನು ಮಾಡ್ತೀರಿ, ಗಾಡಿ ಮ್ಯಾಗ ಕ್ಯಾಪೆಲ್ ಇರ್ತೇನ್ರಿ ಅನ್ನೋ ಕಾರಣಕ್ಕೆ ಫುಲ್ ಗಾಳ ಆದಂಗೆ ಐತ್ರಿ. ಒಟ್ಟ ಒಟ್ಟ ಇಂಜನ್ ಅಂದ್ರೆ ಫುಲ್ ಕೆಲ್ಸಕ್ಕೆ ಬಂದೈತ್ರಿ. ಹಿಂಗಾಗಿ ಇದನ್ನಟ ಮಾಡ್ಕೊಂಡ್ ಬರ್ಬೇಕಂತ ಹೊಂಟ್ರನ್ರಿ ನೋಡ್ರಿ. ಇಲ್ಲಿ ಈ ಗಾಡಿ ರಿಪೇರಿ ಬಂದ್ಬಿಟ್ಟು ನಮ್ಮ ದೋಸ್ತ ಅದಾನ್ರಿ, ಅಣ್ಣ ರೀ. ಅಂತ್ರ ಗಾಡಿ ಅಂತ್ರ ಒಳ್ಳೆ ಭಾರಿ ಮಾಡ್ತಾನ್ರಿ. ಸರ್ವಿಸಿಂಗ್ ಅಂತ ಅವಂಗ ಹೇಳಂಗಿಲ್ರಿ, ಹಂಗ ಅನ್ನಕ ನೆಕ್ಸ್ಟ್ ಲೆವೆಲ್ ಮಾಡ್ತಾನ್ರಿ. ಅಲ್ಲೇ ತೊಗೊಂಡ್ ಹೋಗ್ಬೇಕಂತ ನಾ ಇವತ್ತು ಹೊಂಟದೇನ್ರಿ. ಯಾಕಂದ್ರೆ ನಮ್ಮನ್ನು ಕರ್ಕೊಂಡು ಅಡ್ಡಾಡ್ದೈತ್ರಿ. ಅದ್ರ ಬಗ್ಗೆ ನೋಡಿ ನಾವು ಕಾಳಜಿ ವಹಿಸ್ಬೇಕಾಗೈತ್ರಿ. ಯಾಕಂದ್ರೆ ನಾವು ಎಲ್ಲೇ ಶೇಪಾಗಿ ಹೋಗ್ಬೇಕಾದ್ರೆ ಇದೆ ನಮ್ಗೆ ಕಾರಣ ರೀ. ಮಾತ್ರ ರೈತ ನಮ್ಮದಂದ್ರ ಮಾಲ್ ದಿನ ನಮ್ಮದು ದಿನ ಪಲ್ಯ ಇರ್ತೈತ್ರಿ. ಹಿಂಗಾಗಿ ಪಲ್ಯ ಒಯ್ಬೇಕಂದ್ರೆ ಪಾಪ ಭಾಳ ಗಾಳಾಗೈತ್ರಿ ಗಾಡಿ. ಹಾಗಿದ್ರೆ ಬರ್ರಿ ಸರ್ವಿಸಿಂಗ್ ಅಟ್ಟ ಮಾಡ್ಸ್ಕೊಂಡ್ ಬರೋಲಿ, ಆ ಎಣ್ಣೆ ನೋಡಿ ಪರಿಚಯ ಮಾಡ್ಕೊಡ್ತೀನಿ ಹೋಗುಣಂತ. ಏನೋ ಅನ್ರಿ ಗಾಡಿದ ನಂಗೆ ಪುಣ್ಯ ರೀ. ಯಾಕಂದ್ರೆ ಎಷ್ಟೋ ಲೋಡ್ ಹಾಕಿರು ತಗೊಂಡ ಕರ್ಕೊಂಡ್ ಅಡ್ಡಾಡಿದ್ರಿ. ಮಾತ್ರ ಅದ್ರಾಗ ಸ್ಪೆಂಡರ್ ಒಂದ್ ಐತ್ರಿ. ಅದ ನಮ್ಮದು ಬಂದ್ಬಿಟ್ಟು ಸ್ಪೆಂಡರ್ ಗಾಡಿ ರೀ. ಮಾತ್ರ ನಮ್ಮಂತ ರೈತರಿಗೆ ನಮ್ಮಂತ ರೈತರು ಯಾರ ಗಾಡಿ ಪರ್ಚೇಸ್ ಮಾಡೋರಿದ್ರ ಸ್ಪೆಂಡರ್ ಮಾಡೋದ್ರಿ. ಯಾಕಂದ್ರ ಇತ್ರಂಗ ಇತ್ರಂಗ ಲೋಡ್ ತೊಗೊಂಡ್ ಹೋಗೋದು ಯಾವ ಗಾಡಿ ಬರೋದಿಲ್ರಿ. ಮಾತ್ರ ಗಾಡಿ ಅಂದ್ರೆ ಭಾರಿ ಬರ್ತೈತ್ರಿ. ಸ್ಪೆಂಡರ್ ಮ್ಯಾಗ ನೀವು ಬೇಕಾದಷ್ಟು ಲೋಡ್ ಹೇರ್ರಿ, ಅಗ್ದೇ ರಾಮ ಲೋಡ್ಗಂತಾನೆ ಗಾಡಿ ಸ್ಪೆಂಡರ್ ಅನಾವತ್ ಗಾಡಿ ರೀ. ಅದ್ರಾಗ ನಮ್ಮದ ಸ್ಪೆಂಡರ್ ಪ್ಲಸ್ ಐತ್ರಿ, ಸ್ಪೆಂಡರ್ ಪ್ಲಸ್ ಐತ್ರಿ ಗಾಡಿ. ಅಂದ್ರೆ ಮಾತ್ರ ನಾ ಬಂದಾಗ ನಾ ತೊಗೊಂಡಾಗಿಂದ್ರ ಗಾಡಿ ಎಲ್ಲಾರು ಒಂದ್ಸಲ ನೂರ ಮಾತ್ರ ಗಾಡಿ ಮಾತ್ರ ಭಾರಿ ಬಂದೈತ್ರಿ ಇದು ಬಂದ್ಬಿಟ್ಟು. ಹಾಗಿದ್ರೆ ಬರ್ರಿ ದೇವ್ರು, ಗಾಡಿ ಆಟ ಸರ್ವಿಸಿಂಗ್ ಮಾಡಿಸ್ಕೊಂಡ ಬರ್ನಂತ ಬರ್ರಿ. ಹಂಗಿದ್ರೆ ಹೋಗುನು, let's go. ಗಾಡಿ ನೋಡ್ಬೋದು ದೇವ್ರು, ಭಾಳ ಪಾಪ ಭಾಳ ಅಂದ್ರೆ ಭಾಳ ಇಂಜನ್ ರಿಪೇರಿ ಬಂದೈತ್ರಿ. ಒಟ್ಟ ಸಪ್ಪಳ ಸಪ್ ಸಪ್ಪಳ ಸ್ಮೂತ್ ಆಗಿ ಬರುವಾತ್ರಿ ಒಟ್ಟ. ಗಾಡಿ ವಿಷಯಕ್ಕೆ ನೋಡ್ರಿ, ಯಾವತ್ತು ಗಾಡಿಗೆ ಅರ್ಧ ಮಾಡೋಂಗಿಲ್ರಿ. ಗಾಡಿನ ನಾವ ಎಷ್ಟ್ ಚಲೋ ತಂಗ ನೋಡ್ಕೋತು, ಅದು ನಮ್ಮ ನಾಟ ಕಾಳಜಿ ಅಂದ್ರನ ನೋಡ್ಕೋತೈತೆ ಅಂತ ಹೇಳಕ್ ಇಷ್ಟಪಡ್ತೇನ್ರಿ.
ದೇವರು ಕಡಿಗೂ ನಾನು ಗಾಡಿ ತೊಗೊಂಡ್ ಬನ್ರಿ. ಎಲ್ಲಪ್ಪ ಅಂದ್ರೆ ಇದ ನೋಡ್ರಿ ನದಪ್ಪ ಆಟೋ ಸರ್ವಿಸ್ ರೀ. ನಾ ಕಾಯಂ ನನ್ನ ಗಾಡಿ ಸರ್ವಿಸಿಂಗ್ ಎಲ್ಲ ಇಲ್ಲೇ ಮಾಡಿಸ್ತೇನೆ ರೀ. ಈ ಅಣ್ಣ ತಗೊಂಡು ಇಲ್ಲೇನು ಗಾಡಿ ತೊಗೊಂಡು ಉಚ್ಚಾತಾರ್ರಿ, ಇಲ್ಲೇ ಮಾಡಿಸ್ತೇನೆ ರೀ. ಅಣ್ಣ ಅಂದ್ರೆ ಗಾಡಿ ಅಂದ್ರೆ ಬೆಂಕಿ ಕಡಕ್ ಕಂಡೀಷನ್ ಒಳಗೆ ಮಾಡಿಕೊಡ್ತಾನೆ ರೀ. ಬರ್ರಿ ಇಲ್ಲೆಲ್ಲ ನಿಮಗೆ ತೋರಿಸ್ತಾನು ನೋಡೋ ಅಂತೀರಿ.
ಅಮ್ಮ ಹಸನ ಐತ್ಲಪ್ಪ.
ನೋಡ್ರಿ ನನ್ನ ಅಂಬಾರಿನ ಎಣ್ಣ ಎಲ್ಲ ಉಚ್ಚಿ ಬಿದ್ದ ನೋಡ್ರಿ. ಇವು ಹುಲಿಗಳೆಲ್ಲ ನೆನಪಿನ ಮಾಡತ್ತಾವ್ರಿ. ಮತ್ತೇನು ಮೊಬೈಲ್ ತರ್ತಾನ ಅಂದಿದ್ಲ, ತೊಗೊಂಬಂದಿರಲ್ಲ ಅವರ?
ಏನ್ ತಗೋಯಿದ್ದೇನ ಸ್ವಲ್ಪ ಕಣ್ಣಿಗೆ
ಹಾಂ ನೋಡ್ರಲ್ಲ, ಗಾಡಿ ಅಂದ್ರೆ ಫುಲ್ಲ ಗಾಳ ಆಗೈತ್ರಿ. ಬಡತಂದ್ರ ನೇಟ ಬಿದ್ದೈತ್ರಿ ಅದಕ್ಕ
ಆಯ್ತ್ರಿ
ನೋಡ್ರಿ.
ಗಾಡಿ ಫುಲ್ ಗಿಚ್ ಮಾಡ್ತವ. ಹಾ, ಗಾಡಿ ಹೊಡೆದ್ ನೋಡಿಕನ.
ಹಾಂ ಓಕೆ ಬಾಸ್, ಅದಕ್ಕ ತೊಗೊಂಬಂದಿನ್ರಿ ನಾ ಇಲ್ಕ ಮೊನ್ನೆ.
ಹಾ,
ನೀನ್ ಎಲ್ಲಮಕ್ ಹೋಗಿ ಬೈನೆ.
ಹೌದ್ರಿ.
ಹಾ ಇವತ್ತು ಬಿಡ್ದು ಬಿಟ್ಟು ಅದಕ್ಕ ತೊಗೊಂಬನ್ನಿ ಇಲ್ಕ. ಏನ್ ಯಾರ್ದು ಹೊಡೆದ್ರ ಗಾಡಿ ಸೀಸ್ ಆಗ್ಬೇಕು ಹಂಗಾಗೈತಿ ಬಾಳಿ ನೋಡ್ರಿ ಇತ್ತಲ್ಲ.
ಹ್ಯಾಂಡಲ್ ಗಿಂಡಲ್ ಅಣ್ಣ, ಮತ್ತೆ ಇಂಜನ್ ಫುಲ್ ಸೌಂಡ್ ಬರೈತನ.
ಹಾ ಏನ
ಗಾಡಿ ಮಾತ್ರ ಹೊಡೆದ್ ನೋಡಕನ. ಹಾ,
ಓಕೆ ನೋಡ್ರಿ, ಬೆ ನೀ ಬೆಂಕಿ ಮಾಡ್ತೇನಪ್ಪ, ಅದಕ್ಕೆ ತಂದ ನಾವು ಇಲ್ಲಿ. ಇವರು ಅಣ್ಣಾರ ಇಲ್ಲೇ ಗಾಡಿ ತೊಗೊಂಬಂದಾರು, ಅವ್ರನ್ನ ಕೇಳೋಣ ಬರ್ಲಿ. ಇವರು ಕಾಯಮ ಇಲ್ಲೇ ತರ್ತಾರಂತಾರೆ ಗಾಡಿ. ಈ ಅನಾಂತಕ ಈ ಅನಾಂತಕ ತರ್ತಾರಂತಾರೆ ಈ ಹುಲಿ ರೀ. ಏನ್ ಇಲ್ಲೇ ತರ್ತಿರ್ಲ ಕಾಯಂ ಗಾಡಿ ರೀ?
ಕಂಟಿನ್ಯೂ ಇಲ್ಲ ತರ್ತೀವಿ.
ಹಾ ರೀ
ನಮ್ಮ ಮನ್ಯಾಗ ನಮ್ಮ ಸ್ವಂತ ನಾಲ್ಕೈದು ಗಾಡಿ ಅದಾವ್ರಿ.
ಹಾ ರೀ
ನಮ್ಮ ಫ್ರೆಂಡ್ದು ಒಂದು ಎಂಟತ್ತು ಗಾಡಿ ಎಲ್ಲ ಕಂಟಿನ್ಯೂ ಎಲ್ಲ ಕೆಲಸ ಮಾಡ್ತೀವಿ.
ಹಾ ರೀ
ಕೆಲಸನೂ ಬೆಸ್ಟ್ ಮಾಡ್ತಾವ್ರು, ರೀಸನೇಬಲ್ ರೇಟ, ರೇಟು ಕಮ್ಮಿ ಇರ್ತೈತಿ.
ಹಾ ರೀ ಹಾ ರೀ
ಮತ್ತು ಗೋಕಾಕಿಂತ ಸರ್ವಿಸ್ ಬೆಸ್ಟ್ ಮಾಡ್ತಾರೆ ಇಲ್ಲಿ.
ಬೆಸ್ಟ್ ಮಾಡ್ತಾರಲ್ಲ ಇವ್ರ ಅಣ್ಣಾರ್ರಿ. ಸರ್ವಿಸ್ ವಿಷಯಕ್ಕೆ ಏನೈತ್ರಲ್ಲ, ಇದೇನೈತ್ರಲ್ಲ ನದಪ್ಪ ಆಟೋ ಸರ್ವಿಸ್ ರೀ, ಅರಬಾವಿ ಬರ್ತೈತ್ರಿ. ಇಲ್ಲಿ ಲೋಕಲ್ ಯಾರು ಇದು ಗೋಕಾಕ, ಅರಬಾವಿ ಆತ್, ಸಂಗಿನಕೇರಿ ಆತ್, ಸುತ್ತಮುತ್ತ ಎಲ್ಲಾರ ಹಳ್ಳ್ಯಾರ ಇದ್ರಂದ್ರ ಇಲ್ಲಿ ಬರೋದ್ರಿ ಅಣ್ಣಂತಕ್ಕ. ಅಣ್ಣ ಗಾಡಿ ಅಂದ್ರೆ ಒಳ್ಳೆ ಚೀಪ್ ಅಂಡ್ ಬೆಸ್ಟ್ ಆಗ ಮಾಡ್ಕೊಡ್ತಾನ್ರಿ. ಬೇಕಾದಂಗ ಅಲ್ರಿ ಗಾಡಿ ಗಾಡಿ ಎಟ್ಟು ಬೇಕಾದಟ್ಟು ಗಾಳ ಆದ್ರೂನು ಫುಲ್ ಈಗ ಹೊಸ ಗಾಡಿ ತಂದೇನೋ ಆ ರೇಂಜ್ಗೆ ಮಾಡ್ಕೊಡ್ತಾರಲ್ಲ ಹುಲಿ.
ಹೌದಮ್ಮ.
ಹಾ ರೀ ಇವರು.
ಮತ್ತು ಏನೋ ಸರ್ವಿಸ್ ಸೆಂಟ್ರಿನ ಬೆಸ್ಟ್ ಐತೆ.
ಹಾ ರೀ,
ಮತ್ತು ರೇಟು ರೀಸನೇಬಲ್ ಹಾಕತ್ತೆ.
ರೇಟು ರೀಸನೇಬಲ್ ಐತಿ.
ಎಲ್ಲ ಒರಿಜಿನಲ್ ಅದಾವು.
ಹಾ ರೀ ನೋಡ್ರಿ ಇವ್ರು ಅಣ್ಣಾರ್ ಗಾಡಿ ತಂದಾರು.
ಹಾಂ.
ಗಾಡಿ ವಿಷಯಕ್ಕೆ ಏನೈತಿಲ್ಲ, ಫುಲ್ ಕಡೆ ಕಂಡೀಷನ್ ಮಾಡಿಕೊಡ್ತಾರ ಮಾತ್ರ, ಅದ್ರಾಗ ಏನು ಸಂಶಯ ಇಲ್ರಿ. ನಮ್ಮದು ಇದೇನೈತಿಲ್ಲ, ಇದು ಬಂದ್ಬಿಟ್ಟು ನನ್ನ ಗಾಡಿ ರೀ. ನನ್ನ ಗಾಡಿಯಾಗಂದ್ರ ಇಲ್ಲಿ ನೋಡ್ಬೋದ್ರಿ, ಇಲ್ಲಿ ಅಣ್ಣ ಆಯಿಲ್ ಉಚ್ಚಾನ್ರಿ ಇದನ್ರಿ, ಇದೇನು ಆಯಿಲ್ ಅಣ್ಣ?
ಹಾ, ಇಂಜಿನ್ ಆಯಿಲ್.
ಹಾ ಇಂಜನ್ ಆಯಿಲ್ ಉಚ್ಚಾನ್ರಿ. ನನ್ನ ಗಾಡ್ಯಾಗ ನೋಡ್ರಿ ಇಂಜನ್ ಆಯಿಲೇ ಇಲ್ರಿ, ಎಲ್ಲ ಸುಟ್ಟೋಗೈತ್ರಿ, ಇಟ್ಟು ಗಾಳ ಐತ್ರಿ ನನ್ನ ಗಾಡಿ. ನಾವು ಕಾಯಂ ಇಲ್ಲೇ ತರ್ತೀರಿ ಅಣ್ಣ ಅಂತಕ ಗಾಡಿ ಬಂದ್ಬಿಟ್ಟು. ಇವೆಲ್ಲ ತಂದಂತ ಕಸ್ಟಮರ್ ಇವ್ರು ಗಾಡಿ ರೀ, ಇಲ್ಲಿ ಸರ್ವಿಸಿಂಗ್ ರೀ ನೋಡ್ರಿ. ಅದೇ ರೀತಿ ಬಂದ್ಬಿಟ್ಟು ಇವೇನು ಗಾಡಿಗಳೆಲ್ಲ ಅದಾವ್ರಲ್ಲ, ಇವೆಲ್ಲ ಸರ್ವಿಸಿಂಗ್ ಬಂದಾವ್ರ ಅಣ್ಣ ಅಂತಕ. ಇವೆಲ್ಲ ಗಾಡಿಗಳು ಅಣ್ಣ ಅಂತಕ ಸರ್ವಿಸಿಂಗ್ ಬಿಟ್ಟು ಹೋಗ್ಯಾರ್ರಿ. ಈಗ ಭಾಳ ಗಾಡಿ ಗಾಳದು ಆಗಿತ್ತಂದ್ರ ಅಣ್ಣ ಒಂದು ದಿವ್ಸ ಇಟ್ಕೋತಾನ್ರಿ, ಇಟ್ಕೊಂಡ್ ಮರ್ದೂಸ್ ಕೊಡ್ತಾನ್ರಿ. ಈಗ ನಮ್ಮದು ಆದ್ರೂ ಅದನ್ನ ಹೇಳ್ಯಾನ್ರಿ, ನಂದು ಭಾಳ ಗಾಳ ಐತ್ರಿ ಗಾಡಿ ಬಂದ್ಬಿಟ್ಟು. ಹಿಂಗಾಗಿ ಅಣ್ಣ ಇವತ್ತು ಒಂದು ಗಾಡಿ ನಿಪೇರಿ ಮಾಡ್ತಾನತ್ತಾರಿ, ಉಳ್ಕಿದ್ದ ಎಲ್ಲ ನಾಳೆ ನಿಪೇರಿ ಮಾಡಿಬಿಡ್ತಾನು, ಅಣ್ಣ ನಾಳೆ ಬಾಣತಾನ್ರಿ. ಗಾಡಿ ಅಂದ್ರೆ ಮಾತ್ರ ಅಣ್ಣನ ವಿಷಯಕ್ಕ ಗಾಡಿ ಭಾರಿ ಮಾಡ್ತಾರ್ರಿ. ನಿಮಗೂ ಒಂದ್ಸಲ ಡೌಟ್ ಇದ್ರೆ ಬಂದು ಮಾಡ್ಸ್ಕೊಂಡ್ ಹೋಗ್ರಿ ಇಲ್ಲಿ. ಮತ್ತೆ ರೇಟ್ ಅಂದ್ರೆ ರೀಸನೇಬಲ್ ರೇಟ್ ರೀ, ಅಷ್ಟೊಂದು ನಮ್ಮ ರೇಟ್ ಏನು ಭಾಳ ತಗೋದಲ್ರಿ, ಒಟ್ಟ ಕಡಿಮೆದ್ರಾಗ ಮಾಡಿಕೊಡ್ತಾನ್ರಿ. ನೋಡ್ರಿ ಅಣ್ಣ ಹತ್ರ ಗಾಡಿ ಎಲ್ಲ ಹುಚ್ಚ ಹೋಗ್ದಾನ್ರಿ. ನೋಡ್ರಿ ನೋಡ್ರಿ ಯಾ ಹೇಗಿದ್ದೆ ಹೇಗದೆ ಅಂದಂಗ ಐತ್ರಿ ನಮ್ಮ ಗಾಡಿ ಬಳೆ ರೀ. ನೋಡ್ರಿ ಎಲ್ಲ
वो प्लग नवा पाउनु पुराना बनाना।
ಹ್ಮ್ ಹ್ಮ್
ನೋಡ್ರಿ ಇದೆಲ್ಲ ಏ ಹೆಂಗ ಐತೇನ ಗಾಡಿ ಪರಿಸ್ಥಿತಿ ರೀ?
ನಾನು ಗಾಡಿ ಅಂತ ಫುಲ್ ಗಾಳ ಐತಿ, ಎಲ್ಲ ಅಂತ ಹುಚ್ಚ ಹೋಗುದು.
ಹಾ ರೀ ಹಾ ಅಣ್ಣ
ನಾಳೆ ಬಾ, ನಾ ಗಾಡಿ ಹೊಡೆದ್ ನೋಡು, ಆಮೇಲೆ ಗಾಡಿ ಹೆಂಗ ಐತಿ ನೀನ ಹೇಳ ನಾನು.
ಹಾ ರೀ Okay boss.
ಹಾ.
ಗಾಡಿ ಅಂದ್ರೆ ಗಾಡಿ ವಿಷಯಕ್ಕೆ ಏನ್ ಹೇಳಂಗಿಲ್ಲ ಬಿಡ್ರಿ, ಗಾಡಿ ಫುಲ್ ಗಾಳಾಗೈತ್ರಿ. ಆ ಏನ ಫುಲ್ ಹೊಡೆದ ನಿನಗೆ ಹೇಳ್ತಾನ, ಇನ್ ಇಂಜನ್ದಾಗ ಆಯಿಲ್ ಇಲ್ಲ, ಇಂಜನ್ದಾಗ ಆಯಿಲ್ ಇಲ್ಲ ಅಂದ್ರೆ ಇಟ್ಟ ವಿಚಾರ ಮಾಡ್ರಿ, ಗಾಡಿ ಆನಕಾಶಿ ಗಾಳಾಗಿರ್ಬೇಕಂತ. ಆರ ಅಣ್ಣ ಹೇಳ್ಯಾನ್ರಿ, ನಮಗೊಂದ್ ಧೈರ್ಯ ಕೊಟ್ಟಾನು, ಒಟ್ಟ ನಾಳೆ ಅಣ್ಣ ಗಾಡಿ ಹೊಡೆದ್ ನೋಡಕ್ಕೆ ಫುಲ್ ಸುರಂ ಪೀಸ ತಂದಂಗ ಏನೋ ಇರ್ತೈತಿ ಅಂತ ಹೇಳ್ಯಾನ್ರಿ ಅಣ್ಣ. ನೋಡ್ ನೋಡ್ರಿ ಅಣ್ಣ. ಆ, ಈ ಗಾಡಿ ಬಂದ್ಬಿಟ್ರಿ ಇವತ್ತಿಗೆ ಇವತ್ತು ಒಂದ ದಿವ್ಸಕ್ಕೆ ನಿಪೇರಿ ಆಗೋದಿಲ್ಲ ತಾರೆ, ಮರುದಿವ್ಸ ಬಾತ ಅಣ್ಣ ಹೇಳತ್ತಾನ್ರಿ. ಹಾಗಿದ್ರ ಅದಕ್ಕೆ ಗಾಡಿ ಒಂದ ಇಲ್ಲೇ ಬಿಟ್ಟನ್ರಿ, ಇಲ್ಲಿ ಬಿಟ್ಟು ನಾ ನಾಳೆ ಬರ್ತೇನ್ರಿ. ಗಾಡಿ ಅಂದ್ರೆ ಯಾಕಂದ್ರೆ ಭಾಳ ಗಳಾಗಿದ್ರಿ. ನಾ ಮೊದಲೇ ಫಸ್ಟ್ನೇದಕ್ಕೆ ಹೇಳಿನ್ರಿ ಗಾಳ ಭಾಳ ಗಾಳಾಗೈತ, ಅದ್ರ ಸಂಬಂಧ ಇವತ್ತು ಒಂದ ದಿವ್ಸಕ್ಕೆ ಅದ ನಿಪೇರಿ ಆಗೋದಿಲ್ರಿ, ಮತ್ತ ಅದು ಸರಿನೂ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಗಾಡಿ ಇಲ್ಲೇ ಇಟ್ಟದನ್ರಿ. ಅಣ್ಣ ನಾಳೆ ಬಾ ಅಣ್ಣ ತಾನು, ನಾಳೆ ಬರ್ನ್ರಿ ಗಾಡಿ ನೋಡಕ್ರಿ ಹೆಂಗ್ ಮಾಡಿರ್ತಾನ ಅಣ್ಣ. ಹೆಂಗಣ್ಣ ಹೋಗಿ ಬಣ್ಣ ಇವ್ರ ನೋಡ್ರಿ ಅಣ್ಣಾರ ಗಾಡಿ ವಿಷಯಕ್ಕನ್ನ ಹೇಳೋಂಗಿಲ್ರಿ, ಹಂಗ ನೆಕ್ಸ್ಟ್ ಲೆವೆಲ್ ಮಾಡ್ತಾರೋ.
ಅಣ್ಣ ಹೋಗಿ ಬರ್ಲ ಅಣ್ಣ. ಆಯ್ತಣ್ಣ.
ನಿಮಗೂ ಡೌಟ್ ಇದ್ರೆ ಇಲ್ಲಿ ಸುತ್ತಮುತ್ತ ಹಳೆಯವ್ರು ಬರ್ರಿ ಒಂದ್ಸಲ ಇಲ್ಲಿ ಸುರಂಕ, ನಿಮ್ಗ ಗೊತ್ತಾಕೈತಿ ಗಾಡಿ ಹೊಡೆದ್ ನೋಡ್ಬೇಕ ಮೊದಲಿಂದಕ್ಕ ಈಗಿಂದಕ್ಕ ಹೆಂಗ್ ಫರ್ಕ್ ಆಕೈತಿ ಅನ್ನೋದು ಎಲ್ಲ ನಿಮ್ಗ ಗೊತ್ತಾಕೈತ್ರಿ. ಹಂಗಂಗನ ಮಾಡಿ ಕೊಡ್ತಿರ್ಲ ಅಂತ ಬರುವಂತ.
ಆಯ್ತಣ್ಣ, ಒಂದ್ ಒಂದ್ ಸಲ ಗಾಡಿ ಮಾಡ್ಸ ನಾನು ಬಿಟ್ಟು ಎಲ್ಲೂ ಹೋಗಲ್ಲ ನಾವು.
ಹಾ ಎಲ್ಲಾರು ನೀವ್ ಎಲ್ಲಾರು ಒಂದ್ಸಲ ಅಣ್ಣನ ಗಾಡಿ ಈ ಸುರಂಕ್ ಒಂದ್ಸಲ ನೀವು ಎಲ್ಲಾರು ಗಾಡಿ ತಂದ್ರ ಅಂದ್ರ ಮರ್ದು ಮತ್ ಮರ್ದರ್ ಮರುಸ ಇದಕ್ರೆ ಇಲ್ಲೇ ಬರ್ತೀರಿ ನೀವು ಸುರಂಕ ರಿಪೇರಿ ಮಾಡ್ಸಕ್ ಗಾಡಿ. ಹಂಗ ಕಡಕ್ಕ ಕಂಡೀಷನ್ ಒಳಗ ಮಾಡ್ಕೊಡ್ತಾನ್ರಿ. ಆಯ್ತಲ್ಲ, ಹೋಗಿ ಬರ್ತಾನ, ನಾ ನಾಳೆ ಬರ್ತಾನೆ ಮಾಡಿ ಇದನ್ನ.
ಆಯ್ತು, ಬಾ ಅಣ್ಣ. ಆಯ್ತಣ್ಣ.
ಗಾಡಿ ಒಂದ ಇಲ್ಲೇ ಹಚ್ಚ ಅಂತಲೇ ಅಣ್ಣಾರ ಗಾಡಿ ಕೊಟ್ರಿ. ಇದೇನೈತ್ಲಿ ಅವ್ರ ಸ್ಪ್ಲೆಂಡರ್ ಕೊಡತ್ತಾರ್ರಿ. ಅಣ್ಣ ಇದನ್ನ ತೊಗೊಂಡ್ ಹೋಗ್ರಿ ನೀವು, ನಾಳೆ ಬರ್ತ್ನಾಗ ತೊಗೊಂಬರಕತ್ತ. ಅದೇನಿಲ್ರಿ ಗಾ ಮತ್ತು ಗಾಡಿ ವಿಷಯಕ್ಕನು ಇವ್ರು ಮತ್ತು ಇವರು ಭಾರಿ ಅದಾರ, ವ್ಯಕ್ತಿನೂ ಭಾರಿ ಅದಾರ್ರಿ.
ಈಗ ಮುಂದೆ
ಅದ್ರಾಗೇನು ಎರಡು ಮಾತಿಲ್ರಿ. ಹಾಂ, ಏನು ಹೋಗ್ಬ ಇದನ್ನೂ ಇಲ್ಲೇನ ಅವನ ಏನ್ರಿ ಇವನೇ?
ಹೋಯ್
ಹ್ಞೂ, ಇವ್ನು ಒಯ್ರಿ ನೋಡ್ರಿ. ಇವ್ರು ಅಣ್ಣಾರ ಗಾಡಿಗೆ ಈಗ ಅಂದ್ರೆ ಗಾಡಿ ಇಲ್ಲೇ ಬಿ ಇಲ್ಲೇ ಬಿಟ್ಟಿನ್ರಲ್ಲ ಅಣ್ಣ, ಅಲ್ಲಿ ಗಾಡಿ ಕೊಟ್ರಿ ಅಣ್ಣಾರ, ಇದನ್ನ ಏನು ತೊಗೊಂಡ್ ಹೋಗ್ರಿ, ನಾಳೆ ನಮ್ ರಿಪೇರಿ ಆದ ಬಳಿಕ ಈ ಗಾಡಿ ತೊಗೊಂಡ್ ಬರಕ್ರಿ ಅಂತ ಹೇಳಿ. ನೋಡ್ರಿ, ಇದು ಅಣ್ಣಾರ್ದ ಗಾಡಿ ಯಾಕೈತಿನ್ರಿ. ದೇವ್ರು ಅಣ್ಣಾರ್ ಬಂದ್ಬಿಟ್ಟು ನನ್ನ ಗಾಡಿ ಅಲ್ಲೇ ಇರ ಅಂತಲೇ ರೀ, ಇವ್ ತಮ್ಗ ಅವ್ರ ಗಾಡಿ ಕೊಟ್ಟು ಕಳಿಸ್ರಿ, ಇವ್ ತೊಗೊಂಡ್ ಹೋಗಿ ಅಣ್ಣ ಇದನ್ನ, ನೀ ನಾಳೆ ಆದ್ರೆ ಬರ್ತ್ನ್ಯಾಗ ನಿಂಗೆ ಕಾಲ್ ಮಾಡ್ತಾನೋ ಇದನ್ನ ತೊಗೊಂಡ್ ಬರಕ್ಕೆ ಅಂತ ಹೇಳಿ. ಇಂಥ ಮನಸ್ಸ ಇಂಥ ವ್ಯಕ್ತಿ ಎಲ್ಲಿ ಸಿಗ್ತಾರೆ ಹೇಳ್ರಿ. ನೀನು ಬಂದ್ಬಿಟ್ಟ ಗಾಡಿ ಬಿಟ್ಟೇನ್ರಿ ಅಣ್ಣ ತಕ ನಿಪೇರಿಗೆ. ಅಣ್ಣ ನಿಪೇರಿ ಮರ್ದೂಸ್ ಫೋನ್ ಹಚ್ತಾನ ಬರಕ್ಕೆ ಅಂದಿದ್ರೆ, ಹಿಂಗಾಗಿ ಅಣ್ಣ ನಿಪೇರಿ ಮಾಡ್ಸ್ಯಾನ, ನಿಪೇರಿ ಮಾಡ್ಯಾನತ್ತಾರಿ. ಹಾಗಿದ್ರ ಬರ್ರಿ ಗಾಡಿ ತೊಗೊಂಡ್ ಬರಕ್ ಹೋಗೋಣ. ಇಲ್ಲಿ ಐತ್ರ ಇದು ಇದು ಬಂದ್ಬಿಟ್ಟು ಅಣ್ಣನ ಗಾಡಿ ರೀ. ಇದು ಅಣ್ಣ ಅಣ್ಣ ಗಾಡಿ ಕೊಟ್ಟು ಕಳಿಸಿದ್ರಿ. ಇದು ಬಂದ್ಬಿಟ್ಟು ಅಣ್ಣನ ಗಾಡಿ ರೀ. ಹಾಗಿದ್ರ ತೊಗೊಂಡ ಹೋಗೋಣ ಬರ್ರಿ. ಆ, ನಿಪೇರಿ ಹೆಂಗ್ ಮಾಡ್ಯಾನ ಎಲ್ಲ ತೋರಿಸ್ತನು, ವಿಡಿಯೋನ ಕೊನೆ ತನಕ ನೋಡ್ರಿ. ಹಾಗಿದ್ರ ಬರ್ರಿ, ಹೋಗಟ್ಟ ನನ್ನ ಅಂಬಾರಿನ ತಗೊಂಡ ಬರುಣಂತ ದೇವ್ರು. ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ಆಣಿ ಮಾಡಿ ಏ ಆಣಿ ಮಾಡಿ ಹೇಳ್ತನ ಹುಡುಗಿ ನಿನ್ನ ಚಾಲಿ ಸುಮಾರೈತಿ, ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ ಅನ್ಕೋತ ನಾವ್ ಹೊಂಟನ್ರಿ ಈಗ ಶಿವರಾಮ್ ಕಡೆ. ಹಾಗಿದ್ರೆ ಬರ್ರಿ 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 ನೋಡ್ರಿ. ಅವರು ಕಡಿಗೂ ಬನ್ರಿ ಸುರಮ್ಕ. ಇಲ್ಲಿ ಬರ್ರಿ, ಇಲ್ಲಿ ಇದು ಅಣ್ಣನ ಗಾಡಿ ತಿರುಬಿದ್ರಿ. ನನ್ನ ಗಾಡಿ ಎಲ್ಲ ಅಣ್ಣ ರಿಪೇರಿ ಮಾಡ್ಯಾರ ನೋಡ್ರಿ. ಹೆಂಗೈತಿ ನೋಡ್ರಿ ನೋಡ್ರಿ. ಗಾಡಿ ಬಂದ್ಬಿಟ್ಟು ಎಲ್ಲ ರಿಪೇರಿ ಮಾಡಿ ವಾಷಿಂಗ್ ಮಾಡ್ಯಾರ್ರಿ. ನೋಡ್ರಿ ಈಗ ಹೆಂಗ್ ಕಾಣತೈತಿ ಗಾಡಿ ನೋಡ್ರಿ. ಅಣ್ಣಾರ್ ಬಂದ್ಬಿಟ್ಟು ಇಲ್ಲಿ ಇದು ರಿಪೇರಿ ಮಾಡತ್ತಾರ. ಇದು ಅಂದ್ರೆ ಬರ್ರಿ ಗಾಡಿ ಆಟ ಚಾಲು ಮಾಡಿ ಹೆಂಗ್ ಬರ್ತೈತಿ ನೋಡ್ರಿ. ಈಗ ಸೌಂಡ್ ರೀ ಈಗ ನೋಡ್ರಿ, ಈಗ ಹೆಂಗ್ ಬರತೈತಿ ಸೌಂಡ್ ರೀ ನೋಡ್ರಿ.
ಹೆಂಗ್ ಕಾಡ್ಲು ಸೈಲೆನ್ಸರ್ ಬಾಲೆ ಪಟ್ಕನೆ.
ಕೆಲಸ ಅಂತ ಬರ್ಬರಿ ಐತ್ರಿ ಎಲ್ಲಾರಿ. ನೋಡ್ರಿ ನೋಡ್ರಿಲ್ಲ ಅಣ್ಣ, ಹೆಂಗ್ರಿ ಕೆಲಸ ಎಲ್ಲ ಬರೋಬ್ಬರಿ ಐತ್ರಲ್ಲ?
ಎಲ್ಲ ಫುಲ್ ಕಂಡೀಷನ್ ಐತಿ, ಫುಲ್ ಕಂಡೀಷನ್ ಐತೆ ಗಾಡಿ.
ಕಂಡೀಷನ್ ಆಗೈತ್ರಲ್ಲ? ಹಾಂ ರೀ. ನೀವು ಯಾರು ಗಾಡಿ ಇಲ್ಲಿ ತೊಗೊಂಬಂದಿರ ತಿಳ್ಕೊರಿ ಇದ್ರಿ, ಯಾವಾರ ಗಾಡಿ ಯಾವಾರ ಫಾಸ್ಟ್ ಏನ ಇವು ಏನಾರು ಇರ್ಲಿಕ್ಕಂದ್ರು ಏನು ತಂದು ಹಾಕಿ ಕೊಡ್ತಿರಲ್ಲ?
ತಂದು ಎಲ್ಲ ಗಾಡಿ ರೆಡಿ ಮಾಡಿ ಕೊಡ್ತಾರೆ.
ಹಾಂ, ಈಗ ನಿಮ್ಮ ಈ ಗಾಡಿ ಇಲ್ಲಿ ಸಾಮಾನು ಇರ್ಲಿಕ್ಕೂ ಅಣ್ಣಾರ ತಂದು ತರಿಸಿ ಹಾಕಿ ಕೊಡ್ತಾರ್ರಿ. ನೋಡ್ರಿ ಇಲ್ಲಿ ಈ ಹುಲಿಗಳು ಹೆಂಗೆ ಮೇಯಿಸ್ತಾರೆ, ನೇಪೇರಿ ಮಾಡ್ತಾರ್ರಿ ಈ ಗಾಡಿ. ಹೋಗಿ ಬರ್ತೇನೆ ರೀ, thanks ರೀ.
ಹೋಗಿ ಅಣ್ಣ, ಹೋಗಿ ಬರ್ರಿ.
ಗಾಡಿ ಸರ್ವಿಸಿಂಗ್ ಅಂದ್ರೆ ಬೆಂಕಿ ಆಗೈತ್ರಿ.
ಹಾಂ, ಆಯ್ತು ಆಯ್ತು.
ಆಯ್ತು, ಹೋಗಿ ಬರ್ತೇನೆ ಸರ್.
ಏನ್ ಒಂದ್ ರೂಪಾಯಿ ಏನ್ರ ನೀವು ಹೆಚ್ಚು ತಗೊಂಡ್ರ.
Okay boss. ಗಾಡಿ ಆಟ ಈಗಟ ಹೊಡ್ಯಾಕ ಮನುಷ್ಯ ಬತ್ ನೋಡ್ರಿ. ಯಾಕಂದ್ರ ಗಾಡಿ ಫುಲ್ ಕಡಕ ಕಂಡೀಷನ್ ಒಳಗಾಗೈತ್ರಿ, ಭಾರಿ ಆಗೈತ್ರಿ. ಸೌಂಡ್ ಅನ್ನು ಇದನ್ನು ಒಟ್ಟ ಸ್ಮೂತ್ ಆಗಿರಿ. ಮಾತ್ರ ಸರ್ವಿಸಿಂಗ್ ಅನ್ನ ಅನಾಹುತ ಮಾಡ್ಯಾನ್ರಿ ಅಣ್ಣಾರ. ಸರ್ವಿಸಿಂಗ್ ಅಂದ್ರೆ ಬೆಂಕಿ ಆಗೈತಿ ಅಂತಾನೆ ಹೇಳ್ಬೋದ್ರಿ. ಗಾಡಿ ಒಟ್ಟ ಕೊಳ್ಳ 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 ಮಾಡ್ತೈತ್ರಿ. ಆದ್ರೆ ಈಗ ಗಾಡಿ ಅಂತ್ರ ಹೊಡ್ಯಾಕ ಬಾಳ ಮನಸ್ಸಿಗೆ ಬತ್ ನೋಡ್ರಿ ಈಗ.